ಸ್ನೇಹಿತರೆ ಎಲ್ಲರಿಗೂ ನಮಸ್ಕಾರ. 2/8/2024 ಶುಕ್ರವಾರ, ಆಗಸ್ಟ್ ತಿಂಗಳು, ಚಾಮುಂಡಿ ಬೆಟ್ಟದಲ್ಲಿ ಅಯೋಗ್ಯರು, ಅವಿವೇಕಿಗಳು, ಪರ್ಕೆಗಳು ಯಾವ ರೀತಿ ನಡ್ಕೊಂತಿದ್ದಾರೆ, ಈ ಕೆಲಸ ಇಲ್ಲದವರ ಮಾಧ್ಯಮದವರು ಅಲ್ಲಿ ಹೋಗಿ ಆ ಬೇವರ್ಸ್ಗಳ ಹತ್ರ ಮೈಕ್ ಹಿಡಿತಾರೆ, ಯಾವ ಥರ ಹಿಡಿದಾರೆ, ಆ ಹುಡುಗರು ಯಾವ ಥರ ಮಾತಾಡಿದ್ದಾರೆ ನಿಮಗೆ ತೋರಿಸ್ತೀನಿ. ಯಾಕಂದ್ರೆ ನಾನು ತೋರಿಸ್ಬಾರ್ದು ಅಂದ್ಕೊಂಡಿದ್ದೆ, ಇಂಥವ್ರನ್ನ ತೋರಿಸ್ಲೇಬೇಕು, ಇಂಥವ್ರನ್ನ ಮಾನ ಮರ್ಯಾದೆ ಕಳೀಲೇಬೇಕು. ಯಾಕಂದರೆ ಇವತ್ತು ಮುಂದಿನ ಭವಿಷ್ಯ ಇವ್ರದ್ದು ಯಾವ ರೀತಿ ಇವ್ರು ನಡ್ಸ್ಕೊತಾ ಇದ್ದಾರೆ ನಾನು ತೋರಿಸ್ಬಾರ್ದು ಅಂದ್ಕೊಂಡಿದ್ದೆ. ಈಗ ಆ ಹುಡುಗರನ್ನು ಏನು ದೊಡ್ಡ ದೊಡ್ಡದಾಗಿ ಮಾತಾಡಿದಾರಲ್ಲ ಅದನ್ನು ತೋರಿಸಿ ಆಮೇಲೆ ಮಾತಾಡ್ತೀನಿ. ಅದಕ್ಕೂ ಮುಂಚೆ ಯಾರ್ಯಾರು ನನ್ನ Nagaraj Kottur YouTube channel subscribe ಮಾಡಿಲ್ವೋ ದಯವಿಟ್ಟು ಮಾಡಿ ಅಂತ ಕೇಳ್ಕೊತಾ ಇದ್ದೀನಿ ಸ್ನೇಹಿತರೆ. ನೋಡಿ ತೋರಿಸ್ತೀನಿ ಇವಾಗ.
ವಾರ ವಾರ ನಾವು ಕಾಲೇಜ್ ಬಂಕ್ ಕೊಡ್ಕೊಂಡು ಹುಡುಗರೆಲ್ಲ ಬರ್ತೀವಿ, ಫುಲ್ ಎಂಜಾಯ್ಮೆಂಟ್ ಮಾಡ್ಕೊಯ್ತೀವಿ.
ಏನು ಪ್ಯಾಡ್ ಪ್ಯಾಡ್ ತರ ನೋಡ್ತಾ ಇದೀಯಾ?
ಪ್ರತಿ ವರ್ಷನೂ 4 ವಾರನೂ ನಾವು ಕಾಲೇಜ್ ಬಂಕ್ ಕೊಡ್ಕೊಂಡು ಅಥವಾ ಮನೇಲೆ ರಜಾ ಕೇಳ್ಕೊಂಡು ಪ್ರತಿ ವಾರ ಬರ್ತೀವಿ ಅಣ್ಣ.
ಸಾರ್ಥಕವಾಯ್ತು. ಥು, ಥು, ನಿಮ್ ಜನ್ಮಕ್ಕಷ್ಟೇ ಬೆಂಕಿ ಹಾಕ.
ಅಪ್ಪ ಕುರಿರಾಯ.
ತುಂಬ್ಕೊಂಡು ಮೈ ತುಂಬಾ ನೋಡ್ಕೊಂಡು ಕಣ್ ತುಂಬಿಸ್ಕೊಳ್ಳೋದು.
ಎಷ್ಟೋ ವಯಸ್ಸು ನಿನಗೆ ಲೋಫರ್ ನನ್ ಮಗನೇ.
ಅವ್ನು ಹೋಯ್ತಾ ಹೋಯ್ತಾರೆ ರೇಗ್ಸ್ಕೊಂಡು ಹುಡುಗರಿಗೆಲ್ಲ ಹೊಡ್ಕೊಂಡು ಚಿಂದಿಯಾಗಿ ಮಜಾ ಮಾಡ್ಕೊಯ್ತೀವಿ.
ಚಾಡ್ಸಿ ಎದೆ ಗೊತ್ತಾ ಅಂದ್ರೆ ರಕ್ತ ಕಟ್ಬಿಡ್ಬೇಕು ಬಡವ.
ಬರೀ ಲಕ್ಷ್ಮಿಗಳೇ ಅಣ್ಣ, ಎಲ್ಲ ಫುಲ್ ಲಕ್ಷ್ಮಿಗಳೇ ಇದ್ದಾರೆ. ಆಮೇಲೆ ಸಖತ್ತಾಗಿತ್ತು ಎಂಜಾಯ್ಮೆಂಟ್ ಮಾತ್ರ.
ಈ ಪೆನ್ನಿಂದ ಮಾಡ್ದಂಗ್ ಆಡ್ಬೇಡಿ.
ಕಾಲೇಜ್ ಚಕ್ಕರ್ ಹೊಡ್ಕೊಂಡು ನಾವು ಬಂದಿರೋದು.
ಅಣ್ಣ ತುಂಬಾ ಖುಷಿ ಆಯ್ತದೆ. ವಾರ ವಾರ ನಾವು ಕಾಲೇಜ್ ಬಂಕ್ ಕೊಡ್ಕೊಂಡು ಹುಡುಗರೆಲ್ಲ ಬರ್ತೀವಿ, ಫುಲ್ ಎಂಜಾಯ್ಮೆಂಟ್ ಮಾಡ್ಕೊಯ್ತೀವಿ.
ಏನು ಪ್ಯಾಡ್ ಪ್ಯಾಡ್ ತರ ನೋಡ್ತಾ ಇದೀಯಾ?
ಪ್ರತಿ ವರ್ಷನೂ 4 ವಾರನೂ ನಾವು ಕಾಲೇಜ್ ಬಂಕ್ ಕೊಡ್ಕೊಂಡು ಅಥವಾ ಮನೇಲೆ ರಜಾ ಕೇಳ್ಕೊಂಡು ಪ್ರತಿ ವಾರ ಬರ್ತೀವಿ ಅಣ್ಣ.
ಸಾರ್ಥಕವಾಯ್ತು. ಥು, ಥು, ನಿಮ್ ಜನ್ಮಕ್ಕಷ್ಟೇ ಬೆಂಕಿ ಹಾಕ.
ನೋಡಿ ಸ್ನೇಹಿತರೆ, ಇಂಥ ಮಕ್ಕಳಿಗೆ ನೀವೇನು ಹೇಳೋಕ್ಕೆ ಇಷ್ಟಪಡ್ತೀರಿ? ಯಾವ ರೀತಿ ನಾವು ಮನೆಯಲ್ಲಿ ಮಕ್ಕಳಿಗೆ ಸಂಸ್ಕಾರ ಕಲಿಸ್ತೀವೋ ಆ ರೀತಿ ಅವರು ಸಂಸ್ಕಾರ ಕಲಿತಾರೆ. ಇಂಥ ಮಕ್ಕಳಿಗೆ ಸಂಸ್ಕಾರ ಕಲಿಸಿದರೆ ಮುಂದಿನ ಭವಿಷ್ಯ ಇವ್ರದ್ದು ಯಾವ ಥರ ಕುಲಿಗಟ್ಟಿರ್ತತಿ, ಯಾವ ರೀತಿ ಇರುತ್ತೆ ಇವರು ಅರ್ಥ ಮಾಡ್ಕೊಳ್ಳಿ. ಇಂಥ ಮಕ್ಕಳಿಗೆ ಯಾವ ರೀತಿ ಬುದ್ಧಿ ಕಲಿಸ್ಬೇಕು? ಇವ್ರು ಇನ್ನೇನು ಓದ್ತಾಯಿದ್ರೆ ಇನ್ನೇನು ಓದಿ ಕಿತ್ತು ದಬಾಕ್ತಾರೆ ಇವರು ಮುಂದಿನ ದಿವಸದಲ್ಲಿ. ಇವ್ರೇನು ಕಿಸಿಯಲ್ಲ, ಇದೇ ಥರ ತಿರ್ಕೆ ಸೋಕಿ ಮಾಡ್ಕೊಂಡು ತಿರುಬೋಕಿ ಆಟ ಆಡ್ಕೊಂಡು ಇವ್ರು ಜೀವನ ಮಾಡ್ತಾರೆ ಹೊರತು ಮುಂದಿನ ದಿವಸ ಇವರಿಂದ ದೇಶ ಅಂತೂ ಖಂಡಿತ ಉಳಿಯಲ್ಲ, ರಾಜ್ಯನೂ ಉಳಿಯಲ್ಲ. ಇವರು ಹಾಳು ಮಾಡೋಕ್ಕಂತ ಹುಟ್ಟಿದ್ದಾರೆ. ಇವರು ತಂದೆ ತಾಯಿ ಯಾವ ರೀತಿ ನೀವು ಬುದ್ಧಿ ಕಲಿಸ್ಬೇಕು ಮಕ್ಕಳಿಗೆ, ನೀವು ಹೆಂಗೆ ಕಲಿಸಿತೀರ ಆ ರೀತಿ. ಇವತ್ತು ನೋಡಿ ಎಲ್ಲರೂ ಹೇಳ್ತೀರಾ, ಅಯ್ಯೋ ನನ್ನ ಮಗ ಚೆನ್ನಾಗಿರ್ಬೇಕು, ನನ್ನ ಮಗ ಚೆನ್ನಾಗಿರ್ಬೇಕು, ಚಿನ್ನು ಬಂಗಾರು ತಗಡು ಅಂತ ಹೇಳಿ ಹೇಳಿ ಮಕ್ಕಳನ್ನ ಮುದ್ದಾಡಿ ಬೆಳೆಸಿದ್ರೆ ಈ ಥರ ನಿಮ್ಮ ಮಕ್ಕಳು ನಿಮ್ಮ ಕೈಗೆ ಸಿಗದಿರೋ ಥರ ಬೆಳೀತಾರೆ. ಅರ್ಥ ಮಾಡ್ಕೊಳ್ಳಿ. ಒಳ್ಳೆ ಮಕ್ಕಳಿಗೆ ಒಳ್ಳೆ ಸಂಸ್ಕಾರ ಕಲಿಸಿ, ಒಳ್ಳೆ ಬುದ್ಧಿ ಕಲಿಸಿ, ಒಳ್ಳೆ ವಿದ್ಯೆ ಕಲಿಸಿ, ಒಳ್ಳೆ ಜೀವನ ಕಲಿಸಿ, ಓದು ಜೊತೆಗೆ ಮಕ್ಕಳು ಯಾವ ಯಾವ ರೀತಿ ಬದುಕಬೇಕು, ಯಾವ ರೀತಿ ಜೀವನ ಮಾಡಬೇಕು, ಓದು ಜೊತೆಗೆ ಕೆಲಸನೂ ಕೂಡ ಮಕ್ಕಳಿಗೆ ಕಲಿಸ್ಕೊಡಿ ಅಂತ ಹೇಳಿ ಪ್ರತಿಯೊಬ್ಬ ತಂದೆ ತಾಯಿಗೂ ಹೇಳ್ಕೊಡ್ತಾ ಇದ್ದೀನಿ, ಹೇಳ್ತಾ ಇದ್ದೀನಿ. ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ. ಅವರ ಮುಂದಿನ ಭವಿಷ್ಯಕ್ಕೋಸ್ಕರ ನೀವೆಲ್ಲ ತಂದೆ ತಾಯಿಯರು ದುಡಿತಾ ಇದ್ದೀರಾ. ಕಷ್ಟ ಬೀಳಬಾರ್ದು, ಮಕ್ಕಳಿಗೆ ಕಷ್ಟ ತೋರಿಸ್ಬೇಕು. ಏನು ನೀವೆಲ್ಲ ಕಷ್ಟ ಬಿದ್ದು ದುಡಿದು ಇನ್ಯಾಕೆ ಮತ್ತೆ ನಮ್ಮ ಮಕ್ಕಳು ಕಷ್ಟ ಬೀಳಬಾರ್ದು, ಕಷ್ಟ ಬೀಳಬಾರ್ದು ಅಂತಾರಲ್ಲ, ಮಕ್ಕಳು ನಂಗಾರೆ ಸ್ಕೂಲ್ಗೂ ಕಳಿಸ್ಬೇಡಿ, ಎಲ್ಲೂ ಕಳಿಸ್ಬೇಡಿ, ಸುಮ್ಮನೆ ಮನೆಗೆ ಇಟ್ಕೊಳ್ಳಿ. ಯಾಕೆ ಕಷ್ಟ ಬೀಳ್ಬೇಕು ಅವರು? ಯಾಕೆ ಕಷ್ಟ ಬಿದ್ದು ಓದಬೇಕು? ಯಾಕೆ ಕಷ್ಟ ಬಿದ್ದು ಕೆಲಸಕ್ಕೆ ಹೋಗಬೇಕು? ಯಾಕೆ ಈ ಥರ ಕಷ್ಟ ಬಿದ್ದು ದೇವಸ್ಥಾನಕ್ಕೆ ಹೋಗಬೇಕು? ಚೆನ್ನಾಗಿರ್ಬೇಕಲ್ವಾ? ನಿಮ್ಮ ಮಕ್ಕಳನ್ನು ದಯವಿಟ್ಟು ಸ್ಕೂಲ್ಗೂ ಕಳಿಸ್ಬೇಡಿ, ಕಾಲೇಜ್ಗೂ ಕಳಿಸ್ಬೇಡಿ, ಮನೇಲಿ ಇಟ್ಕೊಂಡು ಆರಾಮಾಗಿ ಮೂರು ಹೊತ್ತು ತಿನ್ನಿಸಿ, ಚಿನ್ನು ಬಂಗಾರು ಅಂತ ಲಾಲಿ ಹಾಡು ಹೇಳಿ, ಆಪಲ್ಲು ಹಾಲು ಬಾದಾಮಿ ಎಲ್ಲ ಬಾದಾಮಿ ಹಾಲು ಕುಡಿಸಿ ಚೆನ್ನಾಗಿ ನಿಮ್ಮ ಮಕ್ಕಳನ್ನ ಬೆಳೆಸಿ, ಅವ್ರು ಏನೂ ಕೆಲಸ ಮಾಡಬಾರ್ದು, ಹಂಗೆ ತಿಂದು ತಿಂದು ಹಂಗೆ ಮುಂದೆ ಆರಾಮಾಗಿ ಹಂಗೆ ಹೊಂಟೋಗ್ಬೇಕು ಮ್ಯಾಲ್ಕೆ. ಆ ಥರ ನಿಮ್ಮ ಮಕ್ಕಳನ್ನ ಬುದ್ಧಿ ಕಲಿಸಿ. ಕಷ್ಟ ಇರಬಾರ್ದಲ್ವ, ನಿಮ್ಮ ಥರ ಕಷ್ಟ ಬೀಳಬಾರ್ದಲ್ವ ಮಕ್ಕಳು? ಇನ್ನೇನಕ್ಕೆ ಮತ್ತು ನೀವೆಲ್ಲ ಓದಿಸ್ತಾ ಇದ್ದೀರಿ? ಚೆನ್ನಾಗಿ ಅವ್ರು ಮುಂದೆ ಬದುಕಬೇಕಂತ ತಾನೇ ಓದಿಸ್ತಾ ಇರೋದು. ಈ ಥರ ಬದುಕಬೇಕಾ? ಈ ಥರ ಜೀವನ ಮಾಡಬೇಕಾ? ಅರ್ಥ ಮಾಡ್ಕೊಳ್ಳಿ. ಎಲ್ಲರಿಗೂ ಒಳ್ಳೇದಾಗಲಿ, ಬದಲಾವಣೆಯಾಗಿ. ನೀವು ನಿಮ್ಮ ಮಕ್ಕಳನ್ನ ಬರೇ ಕಾಲೇಜಿಗೆ ಶಾಲೆಗೆ ಕಳಿಸೋದಲ್ಲ, ಮಕ್ಕಳಿಗೆ ಒಳ್ಳೆ ಬುದ್ಧಿ ಕಲಿಸಿ, ಒಳ್ಳೆ ಸಂಸ್ಕಾರ ಕಲಿಸಿ ಅಂತಂದೇಳಿ ಎಲ್ಲ ತಂದೆ ತಾಯಿಗೆ ಹೇಳ್ಕೊತಾ ಇದ್ದೀನಿ. ನಮಸ್ಕಾರ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.